ಫ್ರೆಂಡ್ಸ್, ಇವತ್ತು ಉತ್ಪಾದನೆ ಹೆಚ್ಚಳದಿಂದ ಯಾವ್ಯಾವ ಕ್ರಾಂತಿಗಳಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಹಸಿರು ಕ್ರಾಂತಿ. ಹಸಿರು ಕ್ರಾಂತಿಯು ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂತಹ ಹೆಚ್ಚಳದಿಂದ ಉಂಟಾಗುತ್ತದೆ. ನಂತರ ಶ್ವೇತಕ್ರಾಂತಿ ಅಥವಾ ಬಿಳಿಯ ಕ್ರಾಂತಿ. ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚಳವಾದರೆ ಅದನ್ನು ಶ್ವೇತಕ್ರಾಂತಿ ಎಂದು ಕರೆಯುತ್ತಾರೆ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಳದಿ ಕ್ರಾಂತಿ, ತೈಲ ಉತ್ಪಾದನೆಯಲ್ಲಿ ಹೆಚ್ಚಳವಾದರೆ ಅದನ್ನು ಹಳದಿ ಕ್ರಾಂತಿ ಎನ್ನುತ್ತೇವೆ. ಬೂದು ಕ್ರಾಂತಿ, ರಸಗೊಬ್ಬರಗಳು ರಸಗೊಬ್ಬರಗಳ ಪ್ರಮಾಣದಲ್ಲಿ ಹೆಚ್ಚಳವಾದರೆ ಅದನ್ನು ಬೂದು ಕ್ರಾಂತಿ ಎನ್ನುತ್ತೇವೆ. ನಂತರ ನೀಲಿ ಕ್ರಾಂತಿ. ನೀಲಿ ಕ್ರಾಂತಿ ಎಂದರೆ ಮೀನುಗಳ ಉತ್ಪಾದನೆಯಲ್ಲಿ ಹೆಚ್ಚಳ ಅಥವಾ ಮತ್ಸ್ಯೋದ್ಯಮದಲ್ಲಿ ಹೆಚ್ಚಳವಾದರೆ ಅದನ್ನು ನೀಲಿ ಕ್ರಾಂತಿ ಎಂದು ಕರೆಯುತ್ತೇವೆ. ಕಪ್ಪು ಕ್ರಾಂತಿ, ಕಲ್ಲಿದ್ದಲಿನ ಮತ್ತು ಪೆಟ್ರೋಲ್ ಉತ್ಪನ್ನಗಳ ಪ್ರಮಾಣದಲ್ಲಿ ಹೆಚ್ಚಳವಾದರೆ ಅದನ್ನು ಕಪ್ಪು ಕ್ರಾಂತಿ ಎನ್ನುತ್ತೇವೆ. ಸುವರ್ಣ ಕ್ರಾಂತಿ, ತರಕಾರಿಗಳು, ಹಣ್ಣು ಮತ್ತು ಹೂವು ಹೂವು ಇವುಗಳಲ್ಲಿ ಹೆಚ್ಚಳವಾದರೆ ಅದನ್ನು ಸುವರ್ಣ ಕ್ರಾಂತಿ ಎನ್ನುತ್ತೇವೆ. ಕೆಂಪು ಕ್ರಾಂತಿ, ಟೊಮೊಟೊ ಮತ್ತು ಮಾಂಸದಲ್ಲಿ ಹೆಚ್ಚಳವಾದರೆ ಅದನ್ನು ಕೆಂಪು ಕ್ರಾಂತಿ ಎಂದು ಕರೆಯುತ್ತೇವೆ. ರಜತ ಕ್ರಾಂತಿ. ರಜತ ಕ್ರಾಂತಿ ಮೊಟ್ಟೆಯ ಉತ್ಪಾದನೆಯಲ್ಲಿ ಹೆಚ್ಚಳವಾದರೆ ಅದನ್ನು ರಜತ ಕ್ರಾಂತಿ ಎಂದು ಕರೆಯುತ್ತಾರೆ. ದುಂಡು ಕ್ರಾಂತಿ. ದುಂಡು ಕ್ರಾಂತಿ ಅಂದರೆ ಆಲೂಗೆಡ್ಡೆಯ ಉತ್ಪಾದನೆಯಲ್ಲಿ ಬೆಳೆಯಲ್ಲಿ ಹೆಚ್ಚಳವಾದರೆ ಅದನ್ನು ದುಂಡು ಕ್ರಾಂತಿ ಎನ್ನುತ್ತಾರೆ. ನಾರು ಕ್ರಾಂತಿ, ಹತ್ತಿ ಬೆಳೆಯಲ್ಲಿ ಹೆಚ್ಚಳ ಆದರೆ, ಉತ್ಪಾದನೆಯಲ್ಲಿ ಹೆಚ್ಚಳ ಆದರೆ ಅದನ್ನು ನಾರು ಕ್ರಾಂತಿ ಎಂದು ಕರೆಯುತ್ತಾರೆ. ಗೋಲ್ಡನ್ ಫೈಬರ್ ಕ್ರಾಂತಿ, ಸೆಣಬಿನ ಉತ್ಪಾದನೆಯಲ್ಲಿ ಹೆಚ್ಚಳವಾದರೆ ಅದನ್ನು ಗೋಲ್ಡನ್ ಫೈಬರ್ ಕ್ರಾಂತಿ ಎನ್ನುತ್ತಾರೆ. ಕಂದು ಕ್ರಾಂತಿ, ಅಸಾಂಪ್ರದಾಯಿಕ ಇಂಧನ ಮತ್ತು ಚರ್ಮದ ಉತ್ಪಾದನೆಯಲ್ಲಿ ಹೆಚ್ಚಳ. ನಂತರ ಪಿಂಕ್ ಕ್ರಾಂತಿ, ಈರುಳ್ಳಿ ಮತ್ತು ಔಷಧಿ ಸಸ್ಯಗಳಲ್ಲಿ ಹೆಚ್ಚಳವಾದರೆ ಅದನ್ನು ಪಿಂಕು ಕ್ರಾಂತಿ ಎನ್ನುತ್ತೇವೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.